ನಮಸ್ತೆ. ನಾವು ಇವತ್ತು ಕುಡುಕರ ಸಂಘದ ರಾಜ್ಯಾಧ್ಯಕ್ಷರಾದ ಕೊಳೆ ಕೊಟ್ರೇಸಿ ಅವ್ರನ್ನ ಕರಿತಾ ಇದ್ದೀವಿ. ಇವ್ರನ್ನ ನಾನು ಕರ್ಕೊಂಡು ಬರೋಕ್ಕೆ ತುಂಬಾ ಒಂದು ಎಫರ್ಟ್ ಹಾಕಿದ್ದೀನಿ. ಯಾಕಂದರೆ ನಾನು ಅವ್ರ ಜೊತೆ ಸೇರಿ ಒಂದು ಎಣ್ಣೆ ಒಂದು ಹೊಡೆದಿಲ್ಲ, ಬಾಕಿದೆಲ್ಲ ಕೂಡ ಮಾಡಿದ್ದೀನಿ. ಅವ್ರನ್ನ ಇಲ್ಲಿಗೆ ಕರ್ಕೊಂಡು ಬಂದು, ಯಾಕಂದರೆ ಇವತ್ತು ಇಡೀ ಸರ್ಕಾರನೇ ಕುಡುಕರಿಂದ ನಡೆಯೋದು ಅಂತ ಅವ್ರದ್ದೊಂದು ಏನು ಸವಾಲಿದೆ. ಅದಕ್ಕಾಗಿ ನಾನು ಅವ್ರನ್ನ ಸ್ಟುಡಿಯೋಗೆ ಇನ್ವೈಟ್ ಮಾಡ್ತಾಯಿದ್ದೀನಿ. ಸರ್ ನಮಸ್ತೆ. ಯಾಕೆ ಯಾಕೆ ಸರ್? ಓ ಯಾಕೆ ಸರ್?
ಕ್ಷಮಿಸಿ, ಪುಕ್ಲಿಗೆ ಆಯ್ತು ರೀ, ಅಂಡೆ ಹೋಯ್ತು.
ಓ ಯಾಕೆ ಸರ್ ನೀವು ಈಗ ಬೆಳಗ್ಗೆನೆ ಎಣ್ಣೆ ಹೊಡ್ಕೊಂಡು ಬಂದುಬಿಟ್ಟಿದ್ದೀರಲ್ಲ ಸರ್ ನೀವು?
ಇಲ್ಲ ಅಯ್ಯಪ್ಪ,
ಯಾವ ಥರ ಸರ್ ಸಂದರ್ಶನ ಮಾಡೋದು ಈ ಥರ ಆದರೆ? ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ತಲೆ ಬಿಸಿ,
ಹಾಂ, ಇವತ್ತು ಯಾಕಂದರೆ ಇಡೀ ಕುಡುಕರ್ದು ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಸರ್.
ತಲೆ ಬಿಸಿ.
ಹಂಗಾಗಿ ಜವಾಬ್ದಾರಿ ಜಾಸ್ತಿಯಾಗಿ ಕೆಳಗಡೆ ಬಿದ್ದೋದ್ರು ಅಂತ ಕಾಣುತ್ತೆ ನನಗೆ.
ಹೌದು, ಈಗ ಇದರ ನಮ್ಮವರು
ಹೌದು, ವೀಕ್ಷಕರಿಗೊಂದು ನಮಸ್ಕಾರ ಮಾಡಿ.
ವೀಕ್ಷಕರಲ್ಲಿ ನಮ್ಮವ್ರು ಇರಬೇಕು, ವೀಕ್ಷಕರಲ್ಲೂ ನಮ್ಮವ್ರು ಇರಬೇಕು.
ಹಾಂ, ಖಂಡಿತ ಖಂಡಿತ.
ನಮಸ್ಕಾರ ನಮಸ್ಕಾರ. ಸ್ವಲ್ಪ ವಯಸ್ಸೇನಾಯಿತು, ಈಗ ತಡ್ಕೊಳ್ಳೋಷ್ಟು ಇದಿಲ್ಲ.
ಹೌದು ಹೌದು ಹೌದು. ಹಾಂ,
ಬರ್ತಾ ಅಲ್ಲಿ ಹೇಳಿದರು, ಏನು ಕ್ವಾಟ್ರೇಶ್ ಅವರೇ ಟೈಟಾಗಿ ಹೋಗ್ತಾ ಇದ್ದೀರಲ್ಲ ಅಂತ.
ವಾಯ್ಸ್.
ನಾನು ಎಷ್ಟೋ ಜನ ಕೇಳಿದ್ದೀನಿ, ಟೈಟ್ ನಾವಾಗಲ್ಲ, ಕುಡ್ದೋರು ಯಾವತ್ತೂ ಟೈಟ್ ಆಗಲ್ಲ, ಆಯಿತಾ?
ಹ್ಞೂ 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 ಹೌದು.
ಈಗ ನೀವಿದ್ದೀರಲ್ಲ, ಟೈಟ್ ಟೈಟ್ ಅಂದ್ರೇನು? ಇದು
ಹಾಂ, ಫಿಟ್ಟಾಗಿ. ಹ್ಞೂ ಹಾಂ ಹಾಂ ಹಾಂ.
ಫಿಟ್ಟಾಗಿ, ಇದು ಟೈಟು. ಕುಡ್ದೋರು ಲೂಸೇ.
ಓಹೋ ಹೋ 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 ಹೋ.
ನಾವು ಕುಡ್ದವ್ರು ಯಾವತ್ತೂ ಟೈಟ್ ಆಗಲ್ಲ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಕುಡ್ದವ್ರು ಯಾವತ್ತೂ ಟೈಟ್ ಆಗಲ್ಲ, ಕುಡ್ದವ್ರು ಲೂಸೇ ಆಗೋದು.
ಹಾಂ ಹಾಂ ಹಾಂ, ಲೂಸ್ ಆಗ್ತಾರೆ. ಓ, ನಾನು ಒಂದು ಹೊಸ ವಿಚಾರನ ತಿಳ್ಕೊಂಡೆ. ಇಷ್ಟ ತನಕ ನಾವು ಕುಡ್ದವರಿಗೆ ಟೈಟ್ ಆಗಿದ್ದಾನೆ ಅಂತ ಹೇಳ್ತಾ ಇದ್ವು.
ಟೈಟು ಅಂದರೆ ಅವರಿಗೆ ಟೈಟದು ಲೂಸುದು ಅರ್ಥ ಗೊತ್ತಿಲ್ಲ, ಆಯಿತಾ?
ಹಾಂ ಹ್ಞೂ ಹ್ಞೂ
ಅರ್ಥ ಗೊತ್ತಿದ್ದರೆ ಅವರು ಕುಡ್ಕೊಂಡು ಬಂದವ್ರನ್ನ ಟೈಟು ಅಂತ ಹೇಳಲ್ಲ.
ಹಾಂ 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 ಹಾಂ, ಸ್ಟಿಪ್ಪಾಗಿರ್ತಾನೆ.
ಟೈಟು ಅಂದರೆ ನಮ್ಮ ಪ್ರಕಾರ ಟೈಟ್, ಇದು ಸ್ಟಿಪ್ಪಾಗಿದೆ, ಇದು ಟೈಟ್.
ಹಾಂ ಹಾಂ ಹಾಂ, ಕುಡಿದ ಮೇಲೆ ಲೂಸ್ ಲೂಸ್ ಆಗ್ತಾನೆ.
ಲೂಸ್ ಅಂದರೆ ಇದು ಲೂಸು, ಇದು ಲೂಸು, ಕೈಕಾಲಲ್ಲಿ ಬಲನೇ ಇರಲ್ಲ, ಲೂಸು ಲೂಸು ಲೂಸ್ ಆಗಿರೋದು, ಅದಕ್ಕೆ ಲೂಸು.
ಹಾಂ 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 ಹಾಂ. ಓಕೆ ಓಕೆ ಕೊಳೆ ಕೊಟ್ರೇಸಿ ಅವರೇ, ಈಗ ನಾವು ಒಂದು ಮುಖ್ಯ ಸಮಾಚಾರಕ್ಕೆ ಬರೋಣ.
ಹಾಂ
ನಿಮಗೆ ಕೊಳೆ ಕೊಟ್ರೇಸಿ ಅಂತ ಯಾಕೆ ಹೆಸರು ಬಂತು? ಯಾಕಂದರೆ ಕೊಟ್ರೇಸಿ ಅಂತ ನಿಮ್ಮ ಹೆಸರು ಇದ್ದಿದ್ದು ಅಂತ ಕೇಳ್ಪಟ್ಟೆ ನಾನು.
ಹೌದು
ಲಾಸ್ಟಿಗೆ ಕೊಳೆ ಯಾಕೆ ಸೇರಿಸಿದ್ದು ಅಂತ ಗೊತ್ತಾಗಲಿಲ್ಲ.
ನೋಡಿ, ನಮಗೊಂದು ಕುಡಿಯೋದು ಒಂದು ಹುಚ್ಚು, ಇವಾಗಿಂದ ಅಂತಲ್ಲ, ಈಗೊಂದು 20-30 ವರ್ಷದ ಕತೆ ಬಿಡಿ.
ಹಾಂ ಹಾಂ ಹ್ಞೂ
ಮುಂಚೆ ಸೇಂದಿ ಇವೆಲ್ಲ ಇತ್ತು.
ಹ್ಞೂ. ಹಾಂ
ಆಗ ನಾವು ಹಳ್ಳೀಲಿ ಕಳ್ಬಟ್ಟಿ ಕುಡಿಯೋರು ಜಾಸ್ತಿ.
ಹಾಂ, ಕಳ್ಬಟ್ಟಿ ಕುಡಿತಾ ಇದ್ದೀರ ಆವಾಗ ನೀವು?
ಕಳ್ಬಟ್ಟಿ ಜಾಸ್ತಿ ಕುಡಿ ನಾವು
ಹಾಂ, ಹೌದು. ಬಾರ್ಗಳು ಇತ್ತೀಚೆಗೆ ಸ್ಟಾರ್ಟ್ ಆಗಿರೋದು.
ಚಿಗುರುವ ಸಸಿ ಮೊಳಕೆಯಲ್ಲಿ ಅಂತ ನಾವು ಈಗ ಮೊಳಕೆ ಕಳ್ಬಟ್ಟಿಯಿಂದನೇ ಮೊಳಕೆ ಹೊಡೆದಿದ್ದು ನಾವು.
ಹಾಂ ಹಾಂ. ಓ, ಅಲ್ಲಿಂದ ಮೊಳಕೆ ಹೊಡೆದಿದ್ದು ನೀವು.
ಅಲ್ಲಿಂದ ಮೊಳಕೆ. ನಾನು ಒಂದಿನ ಕುಡಿಬೇಕು, ನಮಗೆ ಸಂಜೆ ಅಷ್ಟೊತ್ತಿಗೆ ಒಂದು ಸಲ ಕುಡಿಬೇಕು, ಆಯಿತಾ.
ಹಾಂ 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 ಹಾಂ
ಕುಡಿಬೇಕಾದ್ರೆ ನಾವು ಹೋಗಿ ಇಡೀ ಹಳ್ಳೀಲಿ ಕೇಳಿದೆ, ಎಲ್ಲೂ ಕುಡಿಯೋಕ್ಕೆ ಎಲ್ಲೂ ಸಿಗದೇ ಇಲ್ಲ, ಸಿಗಲೇ ಇಲ್ಲ.
ಹಾಂ. ಹ್ಞೂ. ಹಾಂ ಹಾಂ
ಲಾಸ್ಟಿಗೆ ನಮ್ಮ ಮನೆಯಿಂದ ಒಂದು ನಮ್ಮೂರಲ್ಲೇ ಹೊಂಡದಲ್ಲಿ ಹೋಗ್ತಾ ಇದ್ದೆ.
ಹಾಂ ಹಾಂ
ಹೋಗ್ಬೇಕಾದ್ರೆ ಒಂದು ಕೊಡಪಾನ ಸಿಕ್ತು.
ಹಾಂ
ಅದರಲ್ಲಿ ಹಿಂಗೆ ನೋಡಿದೆ, ಅದರಲ್ಲಿ ಕೊಳೆ ಇತ್ತು.
ಹಾಂ.
ನಮ್ಮ ಕಡೆ ಕೊಳೆ ಅಂದರೆ ಈ ಬೆಲ್ಲ ನೀರು ಎಲ್ಲ ಹಾಕಿ ಹಿಂಗೇನ ಕೈ ಹಾಕಿ ಅಲ್ಲಾಡ್ತಾರೆ, ತಯಾರು ಮಾಡೋಕ್ಕೆ ಅದು ಒಂದು ಕೊಳೆ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ. ಹಾಂ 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 ಹಾಂ. ಅಂದರೆ ಬಟ್ಟಿ ಸರಾಯಿ ತಯಾರು ಮಾಡೋಕ್ಕಿಂತ ಮುನ್ನ ಒಂದು ಕೊಳೆ ಅಂತ ಮಾಡ್ತಾರೆ. ಹಾಂ. ಹ್ಞೂ.
ಅದು ಕಲರ್ ಸೇಮ್ ಈ ವಿಕ್ಸಿ ಥರನೇ, ಸ್ವಲ್ಪ ಈ ಬೇದಿ ಕಲರು, ಅರಿಶಿನ ಕಲರ್ ಇರ್ತದೆ.
ಹಾಂ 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 ಹಾಂ
ನಂಗೆ ಕುಡಿಯೋಕ್ಕೆಲ್ಲೂ ದುಡ್ಡು, ನಾವು ಸಾಲ ಯಾರೂ ಕೊಡಲಿಲ್ಲ, ನನ್ನ ಹತ್ರ ದುಡ್ಡು ಇಲ್ಲ, ಇನ್ನು ಕುಡಿಲೇಬೇಕು ಚಟ ಅಂತ ಹೇಳ್ಬಿಟ್ಟು ಕೊಡಪಾನದಲ್ಲಿದ್ದಿದ್ದು ಸ್ವಲ್ಪ ಕೊಳೆನ ಕುಡ್ದೆ.
ಹಾಂ ಹಾಂ. ಹ್ಞೂ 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 ಹ್ಞೂ. ಹಾಂ.
ಅದನ್ನ ಸರಸ್ವತಮ್ಮ ನೋಡ್ಬಿಡ್ತು.
ಓ ಹೋ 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 ಹೋ.
ಆ ಸರಸ್ವತಮ್ಮ ಅವತ್ತು ಇಟ್ಟಿದ್ದ ಹೆಸರು ಕೊಳೆ, ನನ್ನ ಹೆಸರು ಕೊಟ್ರೇಶ ಅಂತ.
ಹಾಂ, ಕೊಟ್ರೇಸ ಅಂತ. ಹಾಂ
ಅದಕ್ಕೆ ಕೊಳೆನ ಅವ್ರ ಮುಂದಕ್ಕೆ ಸೇರಿಸಿದ್ರು, ನಾವು ಕೊಳೆ ಕೊಟ್ರೇಶ ಅಂತ.
ಹಾಂ, ಕೊಳೆ ಕೊಟ್ರೇಸ ಅಂತ ಇಟ್ಬಿಟ್ರು. ಈಗ ನಿಮ್ಗೆ ಭಾಳ ಫೇಮಸ್ ಬಿಡಿ. ಈಗ ಕೊಳೆ ಕೊಟ್ರೇಸ ಅಂದರೆ ತುಂಬ ಫೇಮಸ್ ಹಂಗಾಗ್ಬಿಟ್ಟಿದೆ.
ನಿಮ್ಮ ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಮತ್ತು ಈ ಕುಡುಕರು ಏನಿದ್ದಾರೆ,
ಹ್ಞೂ ಹ್ಞೂ
ಕೆಲವು ಟೈಮ್ ಏನು ಮಾಡ್ತಾರೆ, ಈಗಲೇ ಹಾಕ್ಬೇಕಾ ನೀವು? ಮತ್ತೆ ಕಾರ್ಯಕ್ರಮ ಮುಗಿದ ಮೇಲೆ ಹಾಕ್ಬೋದಾ?
ಇಲ್ಲ ಇಲ್ಲ ಸರ್, ಇದು ನಮಗೆ ಇದು ಸ್ವಲ್ಪ ಸ್ವಲ್ಪ ಆವಾಗ ತಗೊಳ್ತಾ ಇದ್ದರೆ ನೀವು ಕೇಳೋ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅಂತ ಇದರಲ್ಲಿ ಜ್ಞಾನೋದಯ ಆಗ್ತದೆ ನಮಗೆ.
ಹಾಂ ಹಾಂ ಹಾಂ, ಖಂಡಿತ. ಹಾಂ ಹಾಂ, ಹೌದು. ಹಾಂ ಹಾಂ,
ಮತ್ತಿಲ್ಲ ಅಂದರೆ ನಮ್ಮ ತಲೆ ಓಡಲ್ಲ ಸ್ವಾಮಿ.
ಹೌದಾ?
ಅಥವಾ ಸತ್ಯವಾಗ್ಲು ಕುಡಿತೀರಾ?
ಹಾಂ ಹಾಂ ಹಾಂ, ಖಂಡಿತ. ನಿಮ್ಮ ತಲೆ ಓಡಿದರೆ ಪರವಾಗಿಲ್ಲ, ನಾನು ಓಡಂಗೆ ಮಾತ್ರ ಮಾಡಬೇಡಿ.
ಇಲ್ಲ ಇಲ್ಲ, ನೀವು
ಹಾಂ, ಯಾಕಂದರೆ ಇವತ್ತು ಒಂದು ಜವಾಬ್ದಾರಿ ಇದೆ ನಿಮಗೆ.
ಹೌದು, ನಮಗೆ ಜಾಬ್ ನೋಡಿ ಸ್ವಾಮಿ, ನಾವು ಕುಡುಕರ ಸಂಘದ ಅಧ್ಯಕ್ಷರಾಗಿ ನಾವೇ ಕುಡಿದೇ ಇದ್ದರೆ ಆಯಿತಾ, ನಾವೇ ಕುಡಿದೇ ಇದ್ದರೆ ನಾಳೆ ನೀವು ಯಾವ ದೊಣ್ಣೆ ನಾಯಕನ ನಾವು ಅಧ್ಯಕ್ಷರು ಮಾಡಿದ್ವಿ ಅಂತ ನಮ್ಮ ಕಮಿಟಿಯವರು ಬೈತಾರೆ, ಸಂಘದವರು ಬೈತಾರೆ.
ಹೌದು. ಹಾಂ, ಹಾಂ ಹಾಂ ಹಾಂ, ನಿಮ್ಮ ಸಂಘದವರು ನಿಮಗೆ. ಹಾಂ. ಹ್ಞೂ.
ನಮ್ಮದ್ರಲ್ಲೂ ಸಿಕ್ಕಾಪಟ್ಟೆ ಕಮಿಟಿ ಭಾರಿ ಜನ ಇದ್ದಾರೆ ಕುಡಿಯೋರಲ್ಲಿ, ಆಯಿತಾ.
ಹಾಂ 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 ಹಾಂ, ಖಂಡಿತ. ಲಿಮಿಟ್ ಇರಲಿ, ಲಿಮಿಟ್ ಮೀರಿದರೆ ಆಪತ್ತು.
ಲಿಮಿಟ್ ಇಲ್ಲ ಇಲ್ಲ, ಇದು ಇದ್ರೇ ನಮ್ಮ ತಲೆ ಓಡೋದು.
ಹಾಂ, ಆಯಿತು, ಖಂಡಿತ ಖಂಡಿತ.
ಈ ಸ್ಟೀಲ್ ಗ್ಲಾಸಲ್ಲಿ ಕುಡಿಬಾರ್ದು ಆ್ಯಕ್ಚುಲಿ, ಇದರಲ್ಲಿ ನೆಶೆ ಎಳ್ಕೊಳ್ತದೆ, ಗ್ಲಾಸಲ್ಲೇ ಕುಡಿಬೇಕು.
ಹಾಂ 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 ಹಾಂ
ನಿಮ್ಮ ಆಫೀಸಲ್ಲಿ ಗ್ಲಾಸ್ ಯಾವುದಿಲ್ಲ, ಹಂಗಾಗಿ ಸ್ಟೀಲಿನ ತಗೊಂಡು.
ಹಾಂ, ಹೌದು ಹೌದು ಹೌದು, ಖಂಡಿತ. ಸ್ವಲ್ಪ ಸ್ವಲ್ಪ ಸೇವಾರ್ಥ ಮಾಡಿ, ಜಾಸ್ತಿ ಬೇಡ, ಯಾಕಂದರೆ ಕಾರ್ಯಕ್ರಮ ತುಂಬ ಮುಂದೆ ಬರೀತದೆ.
ಹೌದು.
ಈಗ ಒಂದು ಕ್ವಶನ್ ಇದೆ, ಏನಂದರೆ ಈ ಕುಡುಕರಿದ್ದಾರಲ್ಲ ಕೆಲವರು, ಇವರು ಏನು ಮಾಡ್ತಾರಂದರೆ ರಾತ್ರಿ ಬೇಕಾಬಿಟ್ಟು ಜಗಳ ಮಾಡಿಬಿಡ್ತಾರೆ ಕುಡಿದ್ಬಿಟ್ಟು.
ಹಾಂ ಹಾಂ
ಬೆಳಿಗ್ಗೆ ಎದ್ದು ನೋಡಿದರೆ ನನಗೇನು ಗೊತ್ತಿಲ್ಲ ಅಂತ ಅಂತಾರೆ.
ಹ್ಞೂ
ಇದು ಎಷ್ಟು ಸತ್ಯ ಇದು?
ಇದು ಏನು ಗೊತ್ತಾ,
ಹಾಂ.
ನಾವು ರಾತ್ರಿ ಕುಡ್ದಿರ್ತೀವಿ.
ಹ್ಞೂ.
ಈಗ ನೀವು ಚೆನ್ನಾಗಿದ್ದೀರಿ, ನೀವು ಬರ್ತಾ ಇರ್ತೀರಿ, ನಿಮಗೆ ನನ್ನ ಮೇಲೆ ನಿಮ್ಮ ಮೇಲೆ ನಂಗೆ ಕೋಪ ಇರುತ್ತೆ.
ಹಾಂ ಹಾಂ. ಹ್ಞೂ.
ನೀವು ಮುಂದೆ ಬರ್ತಾ ಇದ್ದೀರಿ ಅಂದಾಗ, ನೀವು ಕುಡಿದೇ ಇಲ್ದಿದ್ದಾಗ ನಿಮ್ಮ ಹತ್ರ ಮಾತಾಡ್ಸಿದ್ರೆ ನೀವು ನಂಗೆ ಹೊಡಿಯಲ್ವಾ?
ಹಾಂ, ಖಂಡಿತ.
ಕುಡ್ದಾಗ ಮಾತಾಡ್ಸಿದ್ರೆ ಇವನು ಕುಡ್ದು
ಏ ಅವನು ಕುಡ್ಕ, ಅವನಿಗೆ ಅಂತ ಸುಮ್ಮನೆ ಅವ್ನು ನಾನೇನು ಕುಡ್ದಿದ್ದೀನ ಅಂತ.
ಹೊಡಿಯೋದು ಜಗಳ ಅಂತಾರೆ.
ಹಾಂ
ಅಕಸ್ಮಾತ್ ನನ್ನ ಹತ್ರ ಜಗಳಕ್ಕೆ ಬಂದ್ರಿ ಅಂದ್ಕೊಳ್ಳಿ, ಚೆನ್ನಾಗಿರೋರು ಹೋಗೋಗಿ ಕುಡ್ದವನ್ ಕೈಲಿ ಹೋಗಿ ಕೇತಿದ್ಯಾ ಅಂತಾರೆ.
ಹಾಂ. ನಾವು ಕುಡ್ಕನ ಹತ್ರ ಜಗಳ ಮಾಡಿ ಅಲ್ಲ ಮರೆ, ನಿಂಗೆ ತಲೆಗಿಲಿ ಕೆಟ್ಟಿತಾ ಅಂತಾರೆ. ಹೌದು.
ಅದಕ್ಕೆ ನಾವೇನು ಮಾಡ್ತೀವಿ, ಹಾಗೆ ಇರುತ್ತಲ್ಲ ಅದನ್ನ ಸಂಜೆನೇ ತೀರ್ಸೋದು ದ್ವೇಷದ.
ಹಾಂ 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 ಹಾಂ. ದ್ವೇಷನ. ಹಾಂ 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 ಹಾಂ.
ಬೆಳಿಗ್ಗೆ ಅಷ್ಟೊತ್ತಿಗೆ ನೀವು ಬಂದಾಗ ನಮಗೆ ಈ ಪುಕ್ಕು ಹಿಡ್ದಿರ್ತದೆ ಅವಾಗ, ರಾತ್ರಿ ಈಗ ಹೊಡಿತಾನೆ ಅಂತ.
ಹ್ಞೂ. ಹಾಂ
ಅದೇ ರಾತ್ರಿ ಆದರೆ ನಮಗೇನಾಗುತ್ತೆ ಅಂದರೆ ಕುಡ್ದಿರ್ತೀವಲ್ಲ, ಏನೋ ಇದು ನೋಡಿ.
ಹಾಂ. ಹ್ಞೂ. ಹಾಂ ಹಾಂ ಹಾಂ
ಇನ್ನೊಂದು ವಿಷಯ, ಇದು ಒಳಗೆ ಹೋದರೆ ನಮಗೆ ನಿಲ್ಲಕ್ಕೆ ಶಕ್ತಿ ಇಲ್ಲ ಅಲ್ಲ ರೀ.
ಹಾಂ
ಚಿಕ್ಕ ಮಕ್ಕಳು ಹೋದ್ರು ಬೀಳ್ತೀವಿ, ಬಡಾರ ಬೀಳ್ತೀವಿ.
ಹಾಂ ಹಾಂ ಹಾಂ
ಅಂಥದ್ರಲ್ಲಿ ಇದನ್ನ ಹಾಕೊಂಡ್ರೆ 10 ಜನ ಮುಂದೆ ಇರಲಿ, ಒಬ್ಬನೇ ಇದ್ದಾನೆ ಹೊಡಿತೀನಿ,
ಹಾಂ ಹಾಂ ಹಾಂ. ಓ, ಅಷ್ಟೊಂದು ಸ್ಪಿರಿಟ್ ಬಾಡಿಲಿ.
ಅವನು ಹೊಡಿತೀನಿ, ಈಗ ಹೊಡಿತೀನಿ ಅನ್ನೋ ಒಂದು ಧೈರ್ಯ, ಸ್ಪಿರಿಟು.
ಹ್ಞೂ. ಹಾಂ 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 ಹಾಂ.
ಬದನೆಕಾಯಿ ಇಲ್ಲಿ ನಮಗೆ ನಿಲ್ಲಕ್ಕೆ ಶಕ್ತಿ ಇರಲ್ಲ, ಆಯಿತಾ? ನೀವು ಬೆಳಿಗ್ಗೆ ಕೇಳುವಾಗ ಏನಾಗುತ್ತೆ ಅಂದರೆ, ಈಗ ಜಗಳ ಆಡ್ತಾನೆ ಇವನು ಅಂತ ಹೇಳ್ಬಿಟ್ಟು, ನಾನು ಹೇಳಿಲ್ಲ, ನಾನು ಯಾವಾಗ ಮಾತಾಡಿದೆ, ನಿಮಗೆ ಸಿಕ್ಕೇ ಇಲ್ಲ ರಾತ್ರಿ, ನನಗೆ ಸಿಕ್ತಿರೋದೇ ಈಗ ನೀವು ರಾತ್ರಿ ಸಿಗ್ತಾನೆ ಸಿಕ್ಕೇ ಇಲ್ಲ ಅಂತ ಹೇಳ್ಬಿಡ್ತೀವಿ.
ಹ್ಞೂ. ಹ್ಞೂ. ಹಾಂ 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 ಹಾಂ. ಅಂದರೆ ಎಲ್ಲ ಗೊತ್ತಿರುತ್ತೆ ಅವನಿಗೆ, ಬೆಳಗ್ಗೆ ಮಾತ್ರ ನಾಟಕ ಮಾಡ್ತಾನೆ.
ಸಿಂಪಲ್ಲಾಗಿ ಗೊತ್ತಿರುತ್ತೆ. ನಾವು ಮಚ್ಚ ತಗೊಳ್ತೀರಲ್ಲ, ಆ ಮಚ್ಚ ತಗೊಳ್ಳೋದನ್ನ ಸೂಜಿಲಿ ಮುಗಿಸ್ಬಿಡ್ತೀವಿ ಬೆಳಿಗ್ಗೆ, ಮತ್ತು ರಾತ್ರಿ ಆಗಲಿಲ್ಲ.
ಹಾಂ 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 ಹಾಂ. ಕೆಲವರು ಎಷ್ಟು ಕುಡಿದ್ರೂ ಏನು ಒಂದು ನೀವು ಹೇಳ್ದಂಗೆ ಲೂಸೇ ಆಗಲ್ಲ, ಯಾಕೆ?
ಯಾಕೆ ಲೂಸ್ ಲೂಸ್ ಆಗಲ್ಲ ಅಂದರೆ, ಈಗ ನಮ್ಮ ಈಗ ಮನೆಯಿಂದ ಈಗ ನಾವು ಮದುವೆ ಆಗಿರ್ತೀವಲ್ಲ, ಹುಡುಗಿ ಮನೆ ಅವ್ರ ಮನೆಯವ್ರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ, ಮತ್ತು ನಮ್ಮ ಮನೆಯಲ್ಲೂ ಅಪ್ಪ ಅಮ್ಮ ಸ್ಟ್ರಾಂಗ್ ಆಗಿದ್ದಾರೆ ಅಂದರೆ ನಾವೇನು ಮಾಡ್ತೀವಿ ಅಂದರೆ ಅವ್ರ ಮೇಲೆ ಒಂದು ಸ್ವಲ್ಪ
ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ. ಹ್ಞೂ.
ಮ್ಯಾನೇಜ್ ಮಾಡಬೇಕು, ಕಂಟ್ರೋಲಲ್ಲಿ ಮ್ಯಾನಪ್ ಮಾಡಬೇಕು ಅಂತೇಳ್ಬಿಟ್ಟು ನಮಗೆ ಆಗಲ್ಲ ವೈಬ್ರೇಷನ್.
ಹಾಂ, ಹೌದು. ಹಾಂ, ಕಂಟ್ರೋಲಲ್ಲಿ. ಹಾಂ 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 ಹಾಂ.
ಸೀದಾ ಹೋಗ್ತೀವಿ, ಹಿಂಗೆ ಹೋಗಿ ಹಾಂ ಅಡುಗೆ ಆಗಿದೆಯಾ, ಬಾಗಿಲು ತೆಗಿತೀವಿ, ಅಡುಗೆ ಆಗಿದೆಯಾ ಕೇಳ್ತೀವಿ, ಹಾಂ ಊಟ ಮಾಡಿದ್ವಿ, ಹಾಸಿಗೆ ಹತ್ರ ಹೋಗೋದಾಗಲ್ಲ, ಎಷ್ಟೊತ್ತು ಕಂಟ್ರೋಲ್ ಮಾಡ್ತೀವಿ, ಆಗಲ್ಲ, ಇಲ್ಲಿ ವೈಬ್ರೇಷನ್ ಆಗ್ತಿರ್ತದೆ, ಹೋಗಿ ಪಚಾರ ಪಾಸ್ತೀವಿ.
ಹ್ಞೂ. ಹಾಂ. ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಇದು ಮ್ಯಾನೇಜ್ ಮಾಡೋದು. ಮತ್ತು ಯಾರಿಗೂ ಭಯ, ಅದು ಮ್ಯಾನೇಜ್ ಮಾಡೋದು ಆಗಲ್ಲ, ಕಂಟ್ರೋಲ್ ತಡ್ಕೊಳಕ್ಕಾಗಲ್ಲ, ಆದರೂ ಮ್ಯಾನೇಜ್ ಮಾಡ್ತೀವಿ.
ಮ್ಯಾನೇಜ್ ಮಾಡೋದು. ಹ್ಞೂ. ಕಂಟ್ರೋಲ್ ತಗೊಳಕ್ಕಾಗಲ್ಲ, ಆದರೂ ಒಂದು ಮ್ಯಾನೇಜ್ ಮಾಡೋದು.
ಅದೇ ಫ್ರೆಂಡ್ಸ್ ಸಿಕ್ಕಿದ್ರೆ, ಈ ಸಾಲಗಾರರು ಸಿಕ್ಕಿದ್ರೆ ಟೈಟ್ ಹಿಂಗೆ ಹೋಗೋದು.
ಹಾಂ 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 ಹಾಂ.
ಅದನ್ನು ಹೋಗ್ತಾ ಸುಮ್ಮನೆ ಹೋಗಲ್ಲ.
ಕುಡ್ದಾನೆ ಮಾರ್ರೆ ಅವನ ಹತ್ರ ಏನು ಕೇಳೋದು ಅಂತ. ಹಾಂ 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 ಹ್ಞೂ
ಏಯ್ ಗೊತ್ತಲ್ಲ, ಹಿಂಗೆ ಓವರ್ ಆ್ಯಕ್ಷನ್ ಮಾಡ್ಕೊಂಡು ಹೋಗೋದು.
ಹ್ಞೂ ಓವರ್ ಆ್ಯಕ್ಷನ್. ಹಾಂ ಹೋಗೋದು.
ಅವನು ಒಂದು ಸ್ವಲ್ಪ ಹೋಗಿದ್ದಾನೆ ಅಂದಮೇಲೆ ಮತ್ತೆ ಸ್ವಲ್ಪ ಸ್ಟಡಿ ಹೋಗೋದು.
ಹಾಂ ಹಾಂ
ಹಿಂಗಂದ ಹಿಂಗೆ ಇದು ಯಾಕೆ ಎಲ್ಲಿ ಬೆನಿಫಿಟ್ ಅಂದರೆ, ನಮಗೆ ಸಾಲ ಕೊಟ್ಟಿರ್ತಾರಲ್ಲ, ಅವ್ರು ಕೇಳಕ್ಕೆ ಬಂದಾಗ ಇದು ಬೆನಿಫಿಟ್ ಆಗ್ತದೆ.
ಹಾಂ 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 ಸ್ವಲ್ಪ ಸ್ವಲ್ಪ ತಗೊಳ್ಳಿ.
ಸ್ವಾಮಿ. ಹ್ಞೂ
ಮತ್ತು ಒಂದು ಕ್ವಶನ್ ಇದೆ, ಏನಂದರೆ ಈ ಕುಡುಕರಿಗೆ ಹುಡುಗಿರು ಬೀಳಲ್ಲ ಅಂತಾರೆ, ಇದು ನಿಜನಾ?
ಹ್ಞೂ
ಬರೀ ಇಂಥದೆಯಾ.
ಸುಳ್ಳು ಸುಳ್ಳು ಸ್ವಾಮಿ, ಸುಳ್ಳು.
ಹಾಂ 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 ಹಾಂ
ಏನು ಗೊತ್ತಾ, ಒಳ್ಳೆ ಹುಡುಗಿರು ಕುಡುಕರಿಗೆ ಬೀಳಲ್ಲ ಅಂತಿಲ್ಲ.
ಹಾಂ
ನೀವು ಏನೇ ಮಾಡಿ, ನಮ್ಮ ಎಷ್ಟೋ ಜನ ಕುಡ್ದವರು ಎಷ್ಟು ಸ್ಪಿರಿಟ್ ಕೊಡ್ತಾರೆ ಗೊತ್ತಾ?
ಹಾಂ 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 ಹಾಂ
ಭಾರಿ ಜಾಲಿಯಾಗಿ ಸ್ಪಿರಿಟ್ ಕೊಡ್ತಾರೆ.
ಹಾಂ
ಕುಡಿದೇ ಇಲ್ದಿದ್ದವ್ರು ಏನಿಲ್ಲ, ಬೆಂಕಿಗೆ ಹಾಕಿದ ಬದನೆಕಾಯಿ ಥರ.
ಹಾಂ ಹಾಂ
ಹಾಂ, ಕುಡ್ದವ್ರಿಗೆ ಪವರ್ ಜಾಸ್ತಿ ರೀ, ನಿಲ್ಲಕ್ಕೆ ಶಕ್ತಿ ಇರಲ್ಲ.
ಹಾಂ ಹಾಗಾಗಿ ಕುಡುಕರಿಗೆ ಜಾಸ್ತಿ ಹುಡುಗಿರೆಲ್ಲ ಬೀಳ್ತಾರೆ ಅಂತ ನಿಮ್ಮದು ಒಂದು ಇದು.
ಹಾಂ, ಬೀಳೋದು ಬೀಳೋದು. ಅದರಲ್ಲೂ ಡ್ರಗ್ಸು ಅದು ಇದೆಲ್ಲ ಮಾಡ್ತಾರಲ್ಲ, ಅವಾಗ ಯಾಕೆ ಇದಕ್ಕೆ ಹೋಗ್ತಾರೆ ಅಂದರೆ ಅವನೊಬ್ಬ ಸ್ಟ್ರಾಂಗ್ ಇರ್ತಾನೆ, ಮದುವೆ ಆಗಲ್ಲ.
ಹಾಂ ಹೌದು. ಹ್ಞೂ ಹಾಂ ಹಾಂ ಹೌದೌದು.
ಮದುವೆ ಆದರೆ ಎಲ್ಲಿ ಹೊಡಿತಾನೆ ಅಂತ ಮದುವೆ ಆಗಲ್ಲ, ಜಾಲಿ ಮಾಡ್ತಾರೆ, ಜಾಲಿ.
ಜಾಲಿ ಜಾಲಿ ಜಾಲಿ. ಹಾಂ
ಆಮೇಲೆ ಜೇಬು ಖಾಲಿ.
ಹಾಂ ಹಾಂ ಹಾಂ. ಈ ಕೆಲವರು ಕುಡುಕರು ಏನು ಮಾಡ್ತಾರೆ ಅಂದರೆ, ಈ ಜಾಸ್ತಿ ಕುಡಿದ ತಕ್ಷಣ ಹೆಂಡ್ತಿ ಹತ್ರ ಜಗಳ ಮಾಡೋದು.
ಹ್ಞೂ
ಇದೇನು ಇದು ರೀಸನ್ನು?
ನೋಡಿ ಸ್ವಾಮಿ, ನಾನು ಕುಡಿದು ನನ್ನ ಹೆಂಡತಿ ಹತ್ರ ಜಗಳ ಮಾಡಿದರೆ ಜಗಳ ಮಾಡಿಸ್ಕೊಳ್ತಾರೆ, ಹೊಡಿತಾಳೆ.
ಹಾಂ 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 ಹಾಂ
ಪಕ್ಕದ ಮನೆಯವನ ಹೆಂಡತಿ ಹತ್ರ ಹೋದರೆ ಇಡ್ತಾಳೆ ಅಲ್ವಾ?
ಹಾಂ ಮುಷ್ಣಿಗಿಡ್ತಾನೆ ಅವನು. ಹಾಂ ಹೌದು.
ನಾವು ಎಷ್ಟೇ ಕುಡಿದ್ರೂ ಬಿಳಿ ಎಂಟು ಆಯಿತಾ.
ಹಾಂ ಹಾಂ
ಕುಡಿದು ಸ್ಟ್ರೈಟಾಗಿ ಮನೆಗೆ ಹೋದ್ರೂ
ಹಾಂ ಹ್ಞೂ
ಅಲ್ಲಿ ನನ್ನ ಹೆಂಡ್ತಿಗೆ ಬೈತೀನಿ. ಯಾಕಂದರೆ ಅವಳು ನನ್ನ ಹೆಂಡ್ತಿ, ಅವಳಿಗೆ ಹೊಡಿಬೋದು ಬಡಿಬೋದು ಅಂತ ಹೊಡಿತೀವಿ ಬಡಿತೀವಿ.
ಹ್ಞೂ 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 ಹ್ಞೂ
ಪಕ್ಕದ ಮನೆಯವ್ರ ಹತ್ರ ಹೋಗೋಕ್ಕಾಗಲ್ಲಲ್ಲ, ಅದಕ್ಕೆ ನಮಗೆ ಸಸಾರವಾಗಿ ಸಿಗೋದೇ ನಮ್ಮ ಹೆಂಡ್ತಿಗಳು.
ಹಾಂ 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 ಹಾಂ.
ನಮ್ಮ ಹೆಂಡ್ತಿ ಕೈಲಿ ದರ್ಪ ಅಟ್ಯಾಕ್ ಮಾಡೋದು.
ಹಂಗಾಗಿ ಹೆಂಡ್ತಿ ಮೇಲೆ ಅಟ್ಯಾಕ್ ಮಾಡೋದು.
ಅವಳಿಗೆ
ಏನೋ ಕಂದಲೇ, ಏನೋ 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 ಏನ್ ಸ್ಪಾ.
ಹೇಳೋದು, ನನ್ನ ಸವಾಸ ಗೊತ್ತಿಲ್ಲ ನಿನಗೆ, ನನ್ನ ಇನ್ನೊಂದು ಮುಖ ನೋಡಿಲ್ಲ ನೀನು, ನಾನು ತಲೆ ಕೆಟ್ಟರೆ ಏನು ಹುಚ್ಚ ಹುಚ್ಚ, ನಾನು ನನಗೆ ತಲೆ ಕೆಟ್ಟರೆ ಹುಚ್ಚ ಅನ್ನೋದು.
ಹಾಂ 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 ಹುಚ್ಚ. ಹಾಂ ಹಾಂ ನಾನು ತಿಕ್ಲು ಹಿಡಿದ್ಬಿಟ್ರೆ ಮತ್ತೆ.
ಹಾಂ, ತಿಕ್ಕಲು ಹಿಡಿದ್ಬಿಟ್ರೆ ನಾನು ಹುಚ್ಚ ಅನ್ನೋದು.
ಹಾಂ
ನಾವು ಹೊರಗಡೆ ನಮ್ಮ ವೀಕ್ನೆಸ್ ಏನಿದ್ರು ಹೊರಗಡೆ, ಒಳಗಡೆ ತೋರಿಸ್ಕೊಳಕ್ಕಾಗಲ್ಲ ಸ್ವಾಮಿ.
ಹಾಂ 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 ಹ್ಞೂ ಹಾಂ
ನಾವು ಒಳಗಡೆ ಹುಲಿ, ಹೊರಗಡೆ ಇಲಿ. ಆದರೆ ಈಗೊಂದು ಫಾರ್ ಚೇಂಜ್, ಈಗ ಹೊಸ್ದಾಗಿ ಲವ್ ಮ್ಯಾರೇಜು ಮತ್ತು ಈ ಒಳ್ಳೊಳ್ಳೆ ಸ್ಟ್ಯಾಂಡರ್ಡ್ನಾಗ ಮದುವೆ ಆಗಿರ್ತಾರಲ್ಲ, ಅವ್ರು ಏನು ಮಾಡ್ತಾರೆ ಅಂದರೆ ಫಾರ್ ಚೇಂಜು, ಒಳಗಡೆ ಇಲಿ, ಹೊರಗಡೆ ಹುಲಿ, ಹುಲಿ ಒಳಗಡೆ ಇಲಿ.
ಹಾಂ ಹಾಂ ಹ್ಞೂ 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 ಹುಲಿ. ಹ್ಞೂ
ನೀವು ಏನು ಅದೇ ನಿಮಗೆ ನೋಡಿ ಸ್ವಾಮಿ, ನಾನು ಹೊಡಿತೀನಿ, ಅವನಿಗೆ ಬಡಿತೀನಿ, ಕಡಿತೀನಿ ಅಂತೀರಿ.
ಹ್ಞೂ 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 ಹ್ಞೂ
ನಿಮಗೆ ಒಂದು ಜ್ವರ ಬಂದರೆ 15 ದಿನ ಎದ್ದೇಳಲ್ಲ.
ಹೌದು, ಖಂಡಿತ.
ನೀವು ಎದ್ದು ಜ್ವರಕ್ಕೆ ಬಿದ್ದು 15 ದಿನ ಬೀಳೋರು.
ಹೌದು ಹೌದು.
ನೀವು ಯಾರಿಗೆ ಸ್ವಾಮಿ ಹೊಡಿತೀರಿ?
ಹಾಂ
ಸ್ವಲ್ಪ ದುಡ್ಡು ಪಣವಿದ್ದರೆ ಉಂಟಲ್ಲ, ದುಡ್ಡು ಹಿಂದುಗಡೆ ಜನ ನೋಡಿ ರೌಡಿಸಮ್ ಮಾಡ್ತೀರಿ.
ಹಾಂ ಹಾಂ ಹಾಂ
ನಾವೇನಿಲ್ಲ, ಎಣ್ಣೆ ಹಾಕಿದ್ರೆ ಒಬ್ರೊಬ್ಬರೇ ರೌಡಿಸಮ್.
ಹಾಂ. ಆನೆ ಬಂದರೂ ಎದುರುಗಡೆ ನಿಲ್ತೀರ. ಹಾಂ ಹ್ಞೂ ಬಾ ಅಂತ.
ಆನೆ ಬಂದರು ಪೈಪೋಟಿ, ಹ್ಞೂ ಹ್ಞೂ ಬಾ ಬಾ.
ಹಾಂ ಹ್ಞೂ ಹ್ಞೂ.
ಹಾಂ
ಈಗ ಒಂದು ಒಂದು ಕ್ವಶನ್ ಏನಂದರೆ, ಸರ್ಕಾರ ಇವತ್ತು ಕುಡುಕರಿಂದನೇ ನಡೀತಾ ಇರೋದು ಅಂತ ಒಂದು ಕುಡುಕರದ್ದು ಒಂದು ವಾದ ಇದೆ.
ಹಾಂ,
ಇದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಇದು ಪಾಯಿಂಟ್ ಅಂದರೆ ಇದು ನೋಡಿ,
ಹಾಂ
ಇವತ್ತಿನ ದಿವಸ ನಾವು ಜೀವ ಇಟ್ಟು ನಾವು ಕುಡಿದ್ರೂ ಸತ್ತೋಗ್ತೀವಿ, ನಮ್ಮದು ಲಿವರ್ ಹೋಗುತ್ತೆ, ಕಿಡ್ನಿ ಹೋಗುತ್ತೆ, ಗ್ಯಾಂಡೀಸ್ ಬರುತ್ತೆ ಅಂತ ಗೊತ್ತಿದ್ರೂ ನಾವು ಕುಡಿತಾ ಇದ್ದೀವಿ, ಸರ್ಕಾರಕ್ಕೋಸ್ಕರ ಕುಡಿತಾ ಇದ್ದೀವಿ.
ಹಾಂ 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 ಹ್ಞೂ ಹಾಂ.
ನಮ್ಮ
Congratulation brother.
ಸರ್ಕಾರ ಉಳಿಸ್ಬೇಕು ಅಂತ, ನಮ್ಮ ಉಳಿಸ್ಬೇಕು ಅಂತೇಳ್ಬಿಟ್ಟು ಬೆಳೆಸ್ಬೇಕು ಅಂತೇಳ್ಬಿಟ್ಟು ನಮ್ಮ ಪ್ರಾಣನೇ,
ಸರ್ಕಾರ ಉಳಿಸ್ಬೇಕು, ಸರ್ಕಾರವನ್ನು ಬೆಳೆಸ್ಬೇಕು ಅಂತ. ಹಾಂ, ತುಂಬ ತ್ಯಾಗಮಯಿ. ಹಾಂ
ನಮ್ಮ ಪ್ರಾಣನೇ ಪಣವಿಟ್ಟು ಅಡವಿಟ್ಟು ನಾವು ಕುಡಿದು ಇವತ್ತು ಸರ್ಕಾರನ ನಾವು ಬೆಳೆಸ್ತಿದ್ದೀವಿ.
ಹಾಂ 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 ಹಾಂ. ನಮ್ಮ ದೇಹ ಹೋದರೂ ಪರವಾಗಿಲ್ಲ, ಈ ಸರ್ಕಾರನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಿಮ್ಮ ಒಂದು ಅಜೆಂಡಾ.
ನಿಮಗೆ ಎಲ್ಲ ಅಷ್ಟೇ ನಮ್ಮ ನಮ್ಮ ಅಜೆಂಡಾ ಆಯಿತಾ.
ಹಾಂ ಹ್ಞೂ
ಇವತ್ತಿನ ದಿನ ಏನಾಗಿದೆ ಅಂದರೆ ನಿಮಗೆ ಪ್ರತಿಯೊಂದೂ ನಮ್ಮ ಇದರಿಂದನೇ ಬರ್ತಾಯಿದೆ.
ಹ್ಞೂ ಹಾಂ ಹೌದು.
ಪ್ರತಿಯೊಂದು ನಾನು ಯಾವುದು ಎಕ್ಸೆಟ್ರಾ ಎಕ್ಸೆಟ್ರಾ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ನಮ್ಮ ಮೇಲೆ ಆ್ಯಕ್ಷನ್ ತಗೊಳ್ತಾರೆ ಕುಡುಕರು ಸಂಘದವರು ಅಂತ.
ಹಾಂ ಹ್ಞೂ ಹಾಂ ಹಾಂ
ಆದರೆ ನಾನು ಹೇಳ್ತಿರೋದು ಇಷ್ಟೇ, ನಮ್ಮಿಂದ ಸರ್ಕಾರಕ್ಕೆ ಇಷ್ಟು ಲಾಭ ಇದೆ ಅಂದಮೇಲೆ ನಮಗೆ ಸರ್ಕಾರ ಯಾಕೆ ಲಾಭ ಮಾಡ್ತಾಯಿಲ್ಲ?
ಹಾಂ ಹೌದು. ಹಾಂ ಹಾಂ ಹಾಂ
11 ಗಂಟೆ ಬಾರ್ ಕ್ಲೋಸ್ ಮಾಡ್ತಾರೆ,
ಹಾಂ
24 ಗಂಟೆ ಕೊಡಲಿ, 24 ಗಂಟೆ ಕೊಡಲಿ.
ಹಾಂ. 24 ಗಂಟೆ ಕೊಡಬೇಕು ನಿಮಗೆ. ಹಾಂ
ರಾತ್ರಿ ಕುಡ್ದಿದ್ದನ್ನ ಅವ್ರ ಸೈಡಲ್ಲಿ ಇಟ್ಟಿರಲಿ ಟ್ಯಾಕ್ಸು, ನಮಗೊಂದು ಆಂಬ್ಯುಲೆನ್ಸ್ ಇಡಲಿ, ಆಯಿತಾ?
ಹಾಂ ಹಾಂ
ಕುಡ್ದು ಟೈಟ್ ಆಗ್ತೀವಿ ಸ್ವಾಮಿ,
ಹಾಂ. ಕುಡ್ದವ್ರನ್ನ ಮನೆಗೆ ತಂದು ಬಿಡಬೇಕು, ಅಥವಾ ಏನಾದರೂ ಡ್ಯಾಮೇಜ್ ಆದರೆ ಹಾಸ್ಪಿಟ್ಲಿಗೆ ತಗೊಂಡೋಗಿ ಅಡ್ಮಿಟ್ ಮಾಡಬೇಕು, ಈ ಥರ ಹೇಳ್ತಾ ಇದ್ದೀರಾ ನೀವು.
ಮನೆಗೆ ತಂದು ಬಿಡೋ ವ್ಯವಸ್ಥೆ ಮಾಡಲಿ, ತಗೊಂಡೋಗಿ ಅಡ್ಮಿಂಟ್ ಮಾಡಬೇಕು. ಹಾಂ, ಆಮೇಲೆ ನಮಗೆ ಸೆಕ್ಯೂರಿಟಿ ಬೇಕು.
ಹಾಂ. ಓ, ಸೆಕ್ಯೂರಿಟಿ.
ನಮಗೆ 6 ಗಂಟೆ ಮೇಲೆ ಸೆಕ್ಯೂರಿಟಿ ಬೇಕು.
ಹಾಂ ಹಾಂ ಹಾಂ.
ಯಾಕೆ ಬೇಕು ಗೊತ್ತಾ?
ಏನಕ್ಕೆ ಸೆಕ್ಯೂರಿಟಿ?
ಕುಡ್ದಾಗ ನಾವು ಆವಾಗಲೇ ಹೇಳ್ದೆ ಗಲಾಟೆ ಆಗ್ತದೆ, ನಾವು ಕುಡ್ದಿದ್ದೀವಿ ಅಂತ ಒಬ್ಬ ಹೊಡಿಯೋಕ್ಕೆ ಬರ್ತಾನೆ, ಅವನ್ನ ಅಟ್ಯಾಕ್ ಮಾಡಬೇಕು.
ಹಾಂ ಹಾಂ ಹಾಂ. ಓ
ನಾವು ಹೊಡೆದ್ರು ಅವ್ನು ಹೊಡೆಸ್ಕೋಬೇಕು.
ಹಾಂ ಹಾಂ.
ಯಾಕೆ ಹೇಳಿ?
ನಿಮ್ಮದಿಂದ ಸರ್ಕಾರ ನಡೀತಿರೋದು.
ನಮ್ಮ ಸರ್ಕಾರ ನಮ್ಮಿಂದ ನಡೀತಾ ಇರೋದು, ಆಯಿತಾ?
ಓ ಓ, ವೆರಿ ಇಂಪಾರ್ಟೆಂಟ್, very important point ಇದು.
ನಾನು ಹೊಡೆದ್ರು ಅವ್ನು ಹೊಡೆಸ್ಕೋಬೇಕು, ನಾನು ಬೈದರೂ ಅವ್ನು ಬೈಸ್ಕೋಬೇಕು.
ಹಾಂ ಹಾಂ
ನಮಗೆ ಸೆಕ್ಯೂರಿಟಿ ಬೇಕು. 6 ಗಂಟೆ ಮೇಲೆ ನಾವು ನಾವಾಗಿರಲ್ಲ, ನಾವು ಮತ್ತೊಬ್ಬರು ಇನ್ನೊಬ್ಬರು ಆಗಿರ್ತೀವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹಂಗಿದ್ದಾಗ ನಮಗೆ ಸೆಕ್ಯೂರಿಟಿ ಬೇಕು, ಹಿಂದ್ಗಡೆ ಪ್ರೊಟೆಕ್ಷನ್ ಬೇಕು.
ಹಾಂ, ಪ್ರೊಟೆಕ್ಷನ್ ಬೇಕು ನಿಮಗೆ. ಹಾಂ, ಪ್ರೊಟೆಕ್ಷನ್ ಬೇಕು.
ಪ್ರೊಟೆಕ್ಷನ್ನಿಂದ ನಮಗೆ ಯಾರಾದರೂ ಹೊಡೆಯೋಕ್ಕೆ ಬರ್ತಾಯಿದ್ರೆ ಅವನ್ನ ಜೈಲಿಗೆ ಹಾಕಬೇಕು, ನಾವು ತರಬೇಕು.
ಹಾಂ ಹಾಂ. ಓ, ಇಂಥ ಕಾನೂನುಗಳನ್ನ ತರಬೇಕು. ಹಾಂ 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 ಹಾಂ.
ನಾವು ಒಬ್ಬನಿಗೆ ಹೊಡಿಬೋದು, ಒಬ್ಬನ್ನ ಕಡಿಬೋದು, ನಮಗೆ ಶಿಕ್ಷೆ ಕಮ್ಮಿ ಮಾಡಬೇಕು.
ನೋಡಿ ಸರ್, ಅಣ್ಣ, ಇವತ್ತಿಂದ ಒಂದು ಹಿಸ್ಟ್ರಿ ತೆಗೀರಿ ನೀವು, ಹಿಸ್ಟ್ರಿ ತೆಗೀರಿ.
ಹಾಂ ಹಾಂ ಹ್ಞೂ ಹ್ಞೂ
ಆ ಹಿಸ್ಟ್ರಿಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ನೋಡಿ, ಕೋರ್ಟಲ್ಲಿ ಒಂದು ನೋಡಿ, ನೀವು ಡಾಕ್ಯುಮೆಂಟ್ಸ್ಗಳನ್ನ ತೆಗೀರಿ.
ಹಾಂ ಹಾಂ ಹಾಂ
ಇಲ್ಲಿ ಕಂಪ್ಲೇಂಟ್ಗಳು ಯಾರ್ದು ಅತಿ ಹೆಚ್ಚಾಗಿ ನಡೀತಾ ಇರೋದು ಅಂತ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಂಪ್ಲೇಂಟು ಸ್ಟೇಷನಲ್ಲಿರೋದನ್ನು, ಕೋರ್ಟಲ್ಲಿರೋದನ್ನು ಎಲ್ಲ ಕುಡ್ದವ್ರದ್ದೇ, ನಮ್ಮದೇ, ಆಯಿತಾ?
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ನೀವು ಅಲ್ಲಿಗೆ ಯೋಚನೆ ಮಾಡಿ. ಒಂದು ಸರ್ಕಾರನ ತುಂಬ ಅದ್ಧೂರಿಯಾಗಿ ನಡ್ಸ್ಕೊಂಡು ಹೋಗ್ತಿರೋದು ನಾವೇ.
ಹ್ಞೂ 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 ಮೈ ಮೇಲೆ ಸಮಸ್ಯೆಗಳನ್ನು ಹೇಳ್ಕೊಳ್ತಿರೋದು ನೀವೇ.
ಕುಡ್ದು ಕುಡಿಸಿ ಗಲಾಟೆ ಮಾಡಿ ಮನೆ ಮಾರಿ ಸಮಸ್ಯೆಗಳನ್ನ ಹೇಳ್ಕೊಂಡು ಮನೆ ಆಸ್ತಿ ಮಾರಿ ಏನಾದರೂ ಗುಂಡಾಂತರ ಮಾಡಿ ಸರ್ಕಾರನ ನಾವು ಇವತ್ತು ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ನೀವೇನು ಹೇಳ್ತಿದ್ದೀರಾ ಅಂದರೆ ಇವತ್ತು ಈ ನಮ್ಮ ಮನೆಗಳಿಗೆ ಪ್ರೊಟೆಕ್ಷನ್ ಇಲ್ಲ, ನಮ್ಮ ಮನೆಗಳಿಗೆ ಒಂದು ರಕ್ಷೆ ಇಲ್ಲ, ನಾವು ಬೇರೆ ಸರ್ಕಾರನ ನಡೆಸೋಕ್ಕೆ ಇಷ್ಟೊಂದು ರಿಸ್ಕ್ ತಗೋತಿದ್ದೀವಿ ಅಂತ ಹೇಳ್ತಾ ಇದ್ದೀರ ನೀವು.
ನಮಗೆ ಪ್ರೊಡಕ್ಷನ್ ನಮಗೆ ಇಲ್ಲ, ರಕ್ಷೆ ಇಲ್ಲ, ರಿಸ್ಕ್ ತಗೊಳ್ತಾ ಇದ್ದೀವಿ.
ಹಾಂ
ಆಮೇಲೆ ನೋಡಿ ಸ್ವಾಮಿ, ನಮಗೆ ಮರ್ಯಾದೆ ಇದೆಯಾ?
ಹಾಂ ಮರ್ಯಾದಿಲ್ಲ ಕುಡುಕರಿಗೆ, ಇಲ್ಲ.
ಮರ್ಯಾದೆ ಇದೆಯಾ? ಕುಡುಕರಿಗೆ ಮರ್ಯಾದೆ ಇದೆಯಾ? ನೋಡಲ್ಲಿ ಹೋಗ್ತಾ ಇದ್ದಾನೆ ಕುಡಿದು ಸೂಳೆ ಮಗ, ಎಷ್ಟು ನಟ್ಟು ಹೊಳಾಡ್ಕೊಂಡು ಹೋಗ್ತಾ ಇದ್ದಾನೆ, ಅವನಿಗೆ ಬೇಕಾ ಅಂತಾರೆ.
ಹಾಂ ಕುಡ್ಕ. ಹಾಂ ಹಾಂ ಹೌದು. ಹಾಂ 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 ಕೊಳೆ ಕ್ವಾಟ್ರೆಸ.
ನೋಡವನು, ಅವನು ಕುಡ್ಕ ಬರ್ತಾನಲ್ಲ ಕ್ವಾಟ್ರಸನ ತಾಯಿ, ಏ ಕೊಲೆ ಕ್ವಾಟ್ರಸನ ಹೆಂಡ್ತಿ, ಅವನು ಸಂಜೆ ಹೊತ್ತು ಕುಡ್ದು ಟೈಟಾಗಿ ಮೋರಿಲಿ ಮಲಗಿರ್ಲಿಲ್ವ ನಿನ್ನೆ, ಅವನ ಹೆಂಡ್ತಿ.
ಹಾಂ ಹ್ಞೂ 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 ಹಾಂ
ಇವ್ರು ತಿಂತಾ ಇರೋದು ಯಾವುದು? ಇವರು ಈಗ ತಿಂತಾ ಇರೋದು ಯಾವುದು?
ಹಾಂ ಸರ್ಕಾರ ಕುಡ್ಕುರ್ ದುಡ್ಡು.
ಕುಡುಕರ ದುಡ್ಡು, ಕುಡುಕರ ದುಡ್ಡು.
ಇವರು ಒಳ್ಳೊಳ್ಳೆ ಬೆಂಜ್ ಕಾರು, ಆಡಿ ಕಾರು ಒಳ್ಳೊಳ್ಳೆ ಆಸ್ತಿ ಮಾಡಿಕೊಂಡು, ಹಾಂ ಇವರು ಐಷಾರಾಮಿ ಬಂಗ್ಲೆಯಲ್ಲಿ ಮಲಗ್ತಾ ಇದ್ದೀರಾ ಅಂತೀರಾ ನೀವು
ಹಾಂ, ಇವರು ಬೆಂಚ್ ಆ ಕಾರಲ್ಲಿ ತಿರ್ಗಾಡಬೇಕು, ನಾವು ಕುಡ್ದು ಮೋರಿಲಿ ಮಲಗಬೇಕು. ನಮಗಿದೆಯಲ್ಲ ಸ್ವಾಮಿ ಅಷ್ಟೇ. ಭೂಮಿ ಆಸಿಗೆ ಗಗನ ವೇದಿಕೆ, ಕಣ್ತುಂಬ ನಿದ್ದೆ ಕುಡುಕನಿಗೆ, ಮೆತ್ತನೆಯ ಆಸಿಗೆ ಸುಖದ ಸಂಪತ್ತಿಗೆ, ಬಾರದು ದಿದ್ದೆ ದಹಿನ್ಕನಿಗೆ. ಕೇಳಿಲ್ಲ?
ಧನಿಕನಿಗೆ.
ಹಾಂ, ಸೌಕರ್ಯಗಳಿಗೆ ಎಷ್ಟು ಕೋಟಿ ಇದ್ರು ಅವ್ರಿಗೆ ಹಾಸಿಗೆ ಮೇಲೆ
ಹ್ಞೂ ಹ್ಞೂ ನೀವು ಒಳ್ಳೆ ಹಾಡು ಕೂಡ ಆಡ್ತೀರಾ. ಹಾಂ
ಸಿಂಗರ್. ಒಂದು ಟೈಮಲ್ಲಿ ಬಾಲಿವುಡ್ಡಲ್ಲಿ ಒಳ್ಳೊಳ್ಳೆ ಸಿನಿಮಾಕ್ಕೆ ಹಾಡೆಲ್ಲ ಹಾಡಿದ್ದೀನಿ ನಾನು.
ಹಾಂ
ಅಮಿತಾಬ್ ಬಚ್ಚನ್ನು ಅವರಿಗೆಲ್ಲ ಹಾಡು ಒಳ್ಳೊಳ್ಳೆ ಹಾಡು ಹಾಡಿಕೊಟ್ಟಿದ್ದೀನಿ, ಬರೆದು ಕೊಟ್ಟಿದ್ದೀನಿ.
ಹಾಂ ಹಾಂ ಓ, ನೀವು ಸಕಲ ಕಲಾ ವಲ್ಲಭ.
ಸಕಲ ಕಲಾ ವಲ್ಲಭ.
ಹಾಂ, ವೆರಿ ಗುಡ್, ವೆರಿ ಗುಡ್.
ಹ್ಞೂ,
ಹಾಂ, ಅಡಿಗೆ
ಹಾಗಾಗಿ ಪ್ರೊಟೆಕ್ಷನ್ ಬೇಕು ನಮಗೆ.
ಹಾಂ, ಆಂಬುಲೆನ್ಸ್ ಬೇಕು, ಪ್ರೊಟೆಕ್ಷನ್ ಬೇಕು, ಹಾಂ, ಮನೆಗಳಿಗೆ ಒಂದು ಪ್ರೊಟೆಕ್ಷನ್ ಬೇಕು.
ನಮಗೆ ಸರ್ಕಾರದಿಂದ ಆಂಬುಲೆನ್ಸ್ ಬೇಕು, ಹ್ಞೂ, ನಮಗೆ ಸೆಕ್ಯೂರಿಟಿ ಬೇಕು. ಹ್ಞೂ,
ಹಾಂ
ನಮಗೆ ಪ್ರೊಟೆಕ್ಷನ್ ಬೇಕು.
ಹಾಂ
ನಮ್ಮನ್ನ ನೋಡಿ ಈ ಪರಿಸ್ಥಿತಿ ಬಂದರೆ ಆಂಬುಲೆನ್ಸಲ್ಲಿ ಮನೆಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿ.
ಹಾಂ ಹಾಂ ಗೌರವವಾಗಿ ಆಂಬುಲೆನ್ಸ್ಗೆ ಕರ್ಕೊಂಡು ಹೋಗಬೇಕು.
ಹ್ಞೂ.
ಹಾಂ ಹಾಂ ಕೊಟ್ರೇಶಿ ಅವರೇ, ಕೊಟ್ರೇಶಿ, ಓ ಗಾಡ್, ಕೊಟ್ರೇಸಿ ಅವರು ಈಗ ಏನು ಕೊಳೆ ಕೊಟ್ರೇಸಿ ಅವರು ಈಗ ತುಂಬ ಒಂದು ಗಾಢವಾದ ಒಂದು ಮಂಪರಿಗೆ ಹೋಗಿದ್ದಾರೆ. ವೀಕ್ಷಕರು ಕ್ಷಮಿಸಿ, ಮುಂದಿನ ದಿನಗಳಲ್ಲಿ ಮತ್ತೆ ಒಂದು ವಿಡಿಯೋ ಮಾಡೋಣ.
ಏ ತೆಗಿಯ ನಿನ್ನ ಅಮ್ಮನ ವಿಡಿಯೋ ವಿಡಿಯೋ ತೆಗಿಯ ನಿನ್ನ ಅಮ್ಮನ.
ಈಗ ಕೊಳೆ ಕೊಟ್ರೇಸಿ ಅವರು ಹೇಳ್ದಂಗೆ ಆಂಬುಲೆನ್ಸ್ಗೆ ಫೋನ್ ಮಾಡಿದ್ದೀನಿ ನಾನು.
ನಿಲ್ಸ
ಗೌರವಯುತವಾಗಿ ಅವ್ರನ್ನ ಮನೆಗೆ ತಲುಪಿಸೋ ವ್ಯವಸ್ಥೆ ನಾವು ಮಾಡಿದ್ವಿ. ಎಲ್ಲ ಒಂದು
ಏ
ಕುಡುಕರ ಸಮಸ್ಯೆಗಳನ್ನು ಕೊಟ್ರೇಸಿ ಅವರು ತಿಳಿಸಿದ್ದಾರೆ.
ಏಯ್ ನಿಲ್ಸ, ಮೀಡಿಯಾ ನಿಲ್ಸ.
ಒಳ್ಳೇದಾಗಲಿ ಅಂತೇಳಿ ಈ ಕಾರ್ಯಕ್ರಮನ ನಾವು ಇಲ್ಲಿಗೆ ಈ ಕಾರ್ಯಕ್ರಮನ ನಾವು ನಿಲ್ಲಿಸೋಣ.
ಅಮ್ಮನ.
ಆದಷ್ಟು ಒಂದು ಈ ಕಾರ್ಯಕ್ರಮನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಕಾರ್ಯಕ್ರಮನ ನಿಲ್ಲಿಸ್ತಾ ಇದ್ದೀವಿ.